ಹಾಯ್ ಗೆಳೆಯರೇ ಗೆಳೆಯರಿ ವಿಡಿಯೋದಾಗ Massey Ferguson ಐವತ್ತೆರಡು ನಲವತ್ತೈದು D I old is gold ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ಟ್ರ್ಯಾಕ್ಟರ್ ಕಂಡೀಷನ್ ಹೇಗೈತಿ, ಟೈರ್ ಒಳ್ಳೆಯದಾವಿಲ್ಲೋ, ಆಮೇಲೆ ಆ ಥರದ ಮಾಡಲ, ಅದು ಯಾವ ಪಾಸಿಂಗ್ ಐತಿ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಫೇಸ್ಬುಕ್ ಪೇಜಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಗೆಳೆಯರು, ಈ ವಿಡಿಯೋದಾಗ ಮ್ಯಾಸಿ ಫರ್ಗ್ಯೂಷನ ಐವತ್ತೆರಡು ನಲವತ್ತೈದು ಡಿ ಐ, ಇದು ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಮಾಡಲ್ ಗೆಳೆಯರು ಎರಡು ಸಾವಿರದ ಹನ್ನೊಂದು ಐತಿ ಮತ್ತು ಟ್ಯಾಕ್ಟ್ರ ಕೆ ಇಪ್ಪತ್ತೆರಡು ಪಾಸಿಂಗ್ ಐತಿ. ಕಡಿಮೆ ರೇಟ್ನ್ಯಾಗ ಈ ಟ್ಯಾಕ್ಟ್ರ್ ಯಾರು ತೊಗೊಳೋರು ತೊಗೋಬೋದು. ಮತ್ತು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ವಾಹನಗಳನ್ನು ಖರೀದಿ ಮಾಡ್ಕೊಳ್ರಿ ಗೆಳೆಯರೇ, ಸಾಕಷ್ಟು ಮೋಸ ಆಗತೈತಿ. ಆಮೇಲೆ ನಿಮಗೆ ಭೀ ಹಳೆಯ ವಾಹನಗಳ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಮಾಹಿತಿ ಆ್ಯಂಡ್ ಫೋಟೋ ಕಳಿಸಿಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ ಮತ್ತು ಫೇಸ್ಬುಕ್ ಪೇಜ್ದಾಗ ಹಾಕ್ತೀವಿ. ಇದು ಮ್ಯಾಸಿ ಫರ್ಗ್ಯೂಷನ್ದ ಫೈನಲ್ ರೇಟ್ ಗೆಳೆಯರೆ ಎರಡು ಲಕ್ಷ ರೂಪಾಯಿ ಹೇಳ್ಯಾರ. ಎರಡು ಸಾವಿರದ ಹನ್ನೊಂದು ಮಾಡಲ್ ಐತಿ, ಟ್ಯಾಕ್ಟರ್ ಕಂಡೀಷನ್ ಐತಿ. ಅಷ್ಟು ಮೇಲೆ ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸ್ವಲ್ಪ ಮೀಡಿಯಮ್ದಾಗ ಹೊಡ್ಡ ಐತಿ, ಬಂಪರ್ ಐತಿ, ಓನ್ಲಿ ಇಂಜನ್ ಅಷ್ಟೇ ಐತಿ ಇದು. ಇದಕ್ಕೆ ಹೆಚ್ಚಿಂದ ನಿಮ್ಗಿನ್ನೂ ಇನ್ಫಾರ್ಮೇಷನ್ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ನೀವು ಟ್ಯಾಕ್ಟ್ರದ ಮಾಡಲ ಮತ್ತು ಟ್ಯಾಕ್ಟ್ರದ ಹೆಸರು ಹೇಳ್ರಿ ಅಂದ್ರೆ ಅವರು ಕೂಡ ಏಜೆಂಟ್ ನಿಮ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಮ್ಯಾಸಿ ಫರ್ಗ್ಯೂಷನ್ದ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ.